ನಮಸ್ತೆ ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷವಾದ ನಮಸ್ಕಾರ ಅಂದ್ರೆ, ಎಷ್ಟೋ ಜನ ಫೋನ್ ಮಾಡಿ ಹೇಳ್ತಾ ಇದ್ರು, ಮೊದಲೊಂದ್ಸರಿ ವಿಡಿಯೋ ಹಾಕಿದೆ, ಕಂಟೆಂಟ್ ಹಾಕಿದೆ, ಆ ಗಿಡ ಸಿಗ್ತಾ ಇಲ್ಲ, ಚೂರು ಚೂರು ಸೊಪ್ಪು ಸಿಗ್ತಾ ಇಲ್ಲ ನಮ್ಮ ಕಡೆ ಅಂತ ಸಿಟಿಲಿ ಹೇಳ್ತಾ ಇದ್ರು. ಸಿಟಿನಲ್ಲಿ ಸಿಗುವಂಥ ಒಂದು ಗಿಡ ಮೂಲಕ ಇವತ್ತು ಹೇಳ್ತಾ ಇದ್ದೀನಿ. ಇದು ತಬಸೆ ಗಿಡ, ತಬಸೆ ಮರ ಅಂತಾರೆ. ಸಪ್ ಗಿಡ ಇದ್ರೆ ತಬಸೆ ಗಿಡ ಅಂತಾರೆ, ಮರ ಆಗ್ಬಿಟ್ರೆ ತಬಸೆ ಮರ ಅಂತಾರೆ, ತಬಸೆ ಎಲೆ ಅಂತಾರೆ. ಇದು ಎಲ್ಲ ಕಡೆಯಿಂದ ಸಿಗುತ್ತೆ. ಆದರೆ ನಮ್ಮ ಮರದ ಹತ್ರ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದನ್ನ ಗಿಡ ಕಿತ್ಕೊಬಂದಿದ್ದೀನಿ. ಏನಪ್ಪ ಇದು ವಿಶೇಷ ಇವತ್ತು ಅಂದರೆ, ಎಷ್ಟೋ ಜನಕ್ಕೆ ಕೂದಲ ಮೇಲೆ ಒಂದೊಂದು ರೂಪಾಯಿ ಬಂದದಾಗಲ ಚಿಕ್ಕ ಚಿಕ್ಕದಾಗಿ ಹುಳ ತಿಂತಾ ಇರ್ತದೆ. ಅಷ್ಟಾಕ್ಲಿಗೆ ಮಾತ್ರ ಸೊಟ್ಟೆ ಆಗಿರುತ್ತೆ. ನಮ್ಮದು ಬಿಡ್ರಿ ಫುಲ್ ಬಾಂಡ್ಲಿ ಆಗ್ಬಿಟ್ಟೈತೆ, ನಮ್ಮದು ವಿಡಿಯೋ ತೋರಿಸಿ ಏನೋ ಪ್ರಯತ್ನ ಇಲ್ಲ. ನಮ್ಗೆ ಜನಕ್ಕೆ ಹೇಳ್ತದೆ ಏನಂದರೆ, ಕೂದಲುಗಳು ತಿಂತಾ ಇರುತ್ತೆ. ಗಂಡು ಮಕ್ಕಳಿಗೆ ಜಾಸ್ತಿ ಮೀಸೆ ಮೇಲೆ ಇದೆಯಲ್ಲ, ಮೀಸೆ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹುಳ ಆ ಕೂದಲೆಲ್ಲ ಉದುರ್ತಾ ಇರುತ್ತೆ, ಅಲ್ಲಿ ಮಾತ್ರ ಸ್ವಲ್ಪ ಬೆಳ್ಳಗೆ ಕಾಣಿಸುತ್ತೆ. ಆಮೇಲೆ ದಾ ಒಬ್ಬವ್ರ ಗಡ್ಡದ ಮೇಲೆ ತಿಂತಾ ಇರುತ್ತೆ, ಹೆಣ್ಣು ಮಕ್ಕಳಿಗೆ ನತ್ತಿ ಮೇಲೆ ಇರುತ್ತೆ, ಹುಟ್ಟೋ ಮಕ್ಕಳು ಕೂಡ ಇರುತ್ತೆ ಅದೊಂಥರ ಹುಳ. ಆ ಹುಳನ ಹೆಂಗಪ್ಪ ನಾವು ಇವತ್ತು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದು, ಕೂದಲು ಉಡೋದು ಹೆಂಗೆ ಆ ಜಾಗದಲ್ಲಿ ಅಂದರೆ ತುಂಬ ಅದ್ಭುತವಾದಂಥ ಔಷಧಿ ಗಿಡ ಇದನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ ಏನು ಮಾಡ್ಬೇಕು ಗೊತ್ತಾ? ನೋಡಿ, ಈ ಥರ ಎಲೆಗಳೆಲ್ಲ ಬಿಚ್ಕೋಬೇಕು. ಎಲೆ ಎಲೆ ಅಂದರೆ ಎಲೆನೂ ಆಗುತ್ತೆ, ಆದರೆ ಚಿಗುರು ಇರಬೇಕು. ಚಿಗುರು ಹೆಂಗಿರ್ಬೇಕು ಅಂದರೆ ನೋಡಿ, ಇಲ್ಲಿ ಬಿಡಿಸ್ಕೊಂಡ್ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಚಿಗುರನ್ನ ನೋಡಿ, ಈ ಚಿಗುರನ್ನ ಈ ಥರ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಏನು ಮಾಡಬೇಕು ಅಂದರೆ, ನೀವು ಅದ್ಭುತವಾದಂಥ ಮನೆ ಮದ್ದೆ ಮನೇಲಿ ಹೇಳ್ಕೊಡ್ತೀವಿ, ನಿಮ್ಗೆ ಯಾವ ಆಯಿಲ್ಮೆಂಟು ಬೇಡ, ಏನೂ ಬೇಡ ಸ್ನೇಹಿತರೆ. ನೋಡಿ, ಈ ಥರ ಚಿಗುರು ಒಂದು ಇಡೀ ತಗೊಳ್ಳಿ, ಒಂದು ಇಡೀ ಚಿಗುರು ನೋಡಿ, ಈ ಥರ ಒಂದು ಒಂದು ನಾಲ್ಕು ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿ ಬೇಡ, ಇದನ್ನ ಬಿಡಿಸ್ಕೊಂಡ್ರೆ ನಾಲ್ಕೈದು ಬೆಳ್ಳುಳ್ಳಿ, ಮೆಣಸು, ಮೆಣಸು ಕಾಣಿಸ್ತಾ ಇದೆಯಾ ನಿಮಗೆ? ಇದೊಂದು ಮೆಣಸು, ಒಂದು ನಾಲ್ಕೈದು ಕಾಳು ಮೆಣಸು. ಇಷ್ಟನ್ನು ಏನು ಮಾಡಬೇಕು ಅಂದ್ರೆ, ಈ ಥರ ಒಳ್ಳು ಅರಳಿ ಕಳ್ಳು ಅಂತೀವಿ ನೋಡಿ, ಈ ಥರ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ನೋಡಿ, ಇಳ್ಕಪ್ಪ ನೋಡು, ನಾಲ್ಕೈದು ಮೆಣಸು ಮೆಣಸು ಒಳಗೆ ಹಾಕ್ಬೇಕು. ಇದೊಂದು ಬೆಳ್ಳುಳ್ಳಿ ಎಷ್ಟು ಅಂದರೆ ನಿಮಗೆ ನೋಡಿ, ಒಂದು ನಾಲ್ಕು ಸಿಪ್ಪೆ, ಐದು ಸಿಪ್ಪೆ ಬೆಳ್ಳುಳ್ಳಿ ಈ ಥರ ಬಿಡಿಸ್ಬಿಟ್ಟು, ಈ ಥರ ಬಿಡಿಸ್ಬಿಟ್ಟು ಒಳಗಡೆ ಹಾಕಿ ಹಾಕ್ಬಿಟ್ಟು ನಿಮಗೆ ಎಕ್ಕದ ಮಗ್ಗು ಎಲ್ಲ ಕಡೆನೂ ಸಿಗುತ್ತೆ, ಎಕ್ಕದ ಹೂವು ಮಗ್ಗು ಎಲ್ಲ ಸಿಗುತ್ತೆ ನೋಡಿ. ಈ ಥರದ್ದು ಒಂದು ಎರಡೇ ಎರಡು ಮಗ್ಗು, ಜಾಸ್ತಿ ಬೇಡ, ಜಾಸ್ತಿ ಹಾಕ್ಬಾರ್ದು. ಎರಡು ಮಗ್ಗು, ಎರಡು ಮಗ್ಗನ್ನ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಏನು ಮಾಡಬೇಕು ಅಂದರೆ, ನಿಮಗೆ ನೀಟಾಗಿ ರುಬ್ಬಬೇಕು. ಹೆಂಗೆ ರುಬ್ಬೇಕು ಅಂತ ತೋರಿಸ್ತೀನಿ ಸ್ನೇಹಿತರೆ.
ಅಯ್ಯೋ.
ನೋಡಿ, ಇವೆಲ್ಲ ಇವಾಗ ಆಡ್ಸಾಗಿದೆ ಸ್ನೇಹಿತರೆ. ಇದನ್ನ ನುಣ್ಣಗೆ ಪೇಸ್ಟ್ ಆಗಿದೆ ನೋಡಿ, ಇದನ್ನ ತಗೋಬೇಕು. ತಗೊಂಡು ಏನು ಮಾಡಬೇಕು ಅಂದರೆ ನೋಡಿ, ಇದ್ರ ಕಲ್ಲಲ್ಲಿ ರುಬ್ಕೋಬೇಕು. ಆದರೆ ಮಿಕ್ಸಿಲಿ ರುಬ್ಕೋದು ನಿಮ್ಗೆ ಕಲ್ಲು ಸಿಗಲ್ಲ ಬೆಂಗಳೂರು ಸಿಟಿ ಒಳಗಡೆ, ಆ ಕಾರಣ ಎಲ್ಲ ಕಡೆ ಸಿಟಿ ಒಳಗಡೆ ಸಿಗಲ್ಲ. ನೋಡಿ ನೋಡಿ, ಈ ಥರ ಪೇಸ್ಟ್ ಥರ ಆಗೋಯ್ತಲ್ಲ. ಇದನ್ನ ಏನು ಮಾಡಬೇಕು ಅಂದರೆ, ಇದಕ್ಕೆ ಶುದ್ಧವಾಗಿ ನೋಡಿ, ನಿಮಗೆ ಬಾಳೆ ಎಲೆ ಮೇಲೆ ತೋರಿಸ್ತೀನಿ. ಇದನ್ನ ಏನು ಮಾಡಬೇಕು ಅಂದರೆ, ನೀವು ಈ ಥರ ಪೇಸ್ಟ್ ನುಣ್ಣಗೆ ಇನ್ನೂ ಪೇಸ್ಟ್ ಥರ ಆಗೋಗ್ಬೇಕು. ಅರ್ಜೆಂಟು ನಾವು ಮಾಡಿಕೊಟ್ಟಿದ್ದೀನಿ. ಈ ಥರ ನಿಂಬೆಹಣ್ಣು ತೊಗೊಳ್ಳಿ, ಒಂದು ನಿಂಬೆಹಣ್ಣು ಉಂಡೆ, ಒಂದು ನಿಂಬೆಹಣ್ಣು ಫುಲ್ ತೊಗೋಬೇಕು. ತಗೊಂಡು ನೋಡಿ, ಈ ಥರ ಕೂದ್ಬಿಟ್ಟು ಈ ನಿಂಬೆ ಹಣ್ಣನ್ನ ಫುಲ್ಲು ಒಳಗಡೆ ಈ ಥರ ಹಿಂಡ್ಬಿಡಿ. ಇಲ್ಲಿ ರಸ ಸೇರ್ಕೋಬೇಕು. ಫುಲ್ ಒಂದು ನಿಂಬೆ ಹಣ್ಣು ಕೂಡ ಹಿಂಡ್ಬಿಡ್ಬೇಕು. ರೈಟ್, ಒಂದು ನಿಂಬೆ ಹಣ್ಣು ಫುಲ್ ಹಿಂಡ್ಕೋಬೇಕು. ಹಿಂಡ್ಕೊಂಡಾಗ ನಿಮಗೆ ನೋಡಿ ಎಲ್ಲ ನಿಂಬೆಹಣ್ಣು ಹಿಂಡ್ಬಿಟ್ಟು ಇವಾಗ ಏನಾಗುತ್ತೆ ಅಂದರೆ ಈ ನಿಂಬೆಹಣ್ಣು ಇದೆಲ್ಲ ಸೈಡಿಗೆ ತೆಗೆದುಬಿಡಿ. ತೆಗೆದುಬಿಟ್ಟು ಈ ಬೀಜನೆಲ್ಲ ತೆಗೆದುಬಿಟ್ರೆ ನಿಮ್ಗೆ ಇದ್ರ ಕಲ್ಸ್ಕೋಬೇಕು. ಇದನ್ನ ಕಲಿಸ್ಕೊಂಡು ಯಾವ ಜಾಗದಲ್ಲಿ ಇದೆಯೋ ಯಾವ ಜಾಗದಲ್ಲಿ ಇದೆಯೋ ಉಳ್ಕಡ್ಡಿ ಅನ್ನೋ ಉಳ್ಕಡ್ಡಿ ಅಂತಾರೆ, ಕತ್ತ ಹತ್ರ ಬರುತ್ತೆ, ಒಬ್ಬೊಬ್ರಿಗೆ ರೌಂಡ್ ರೌಂಡ್ ಆಗಿರುತ್ತೆ. ಆಮೇಲೆ ಇಲ್ಲಿ ಈ ಸೈಡಲ್ಲಿ ಬರುತ್ತೆ ಕೂದಲ ಹತ್ರ, ಕೂದಲು ತಿನ್ನೋದು ಅದೊಂಥರ ಉಳ್ಕಡ್ಡಿ, ಕೂದಲು ತಿನ್ನೋದು ಉಳ್ಕಡ್ಡಿನೇ. ಇದನ್ನ ತಗೊಂಡು ಆ ಜಾಗಕ್ಕೆ ಹಚ್ಕೋಬೇಕು, ನೈಟ್ ಹಚ್ಕೋಬೇಕು. ಹಚ್ಕೋಬೇಕಪ್ಪ ಅಂದರೆ ನೀಟಾಗಿ ಯಾವ ಜಾಗದಲ್ಲಿ ಇದೆಯೋ ಉಳ್ಕಡ್ಡಿ, ಆ ನತ್ತಿ ಮೇಲೆ ಇದೆಯೋ ಆ ಥರ ರೌಂಡ್ ರೌಂಡಕ್ಕೆ ಅದನ್ನ ಏನು ಮಾಡಬೇಕು ಅಂದರೆ, ನಾವು ಬೆನ್ನು ಜಕ್ಕಲ್ಲು ಅಂತೀವಿ, ನಿಮಗೆ ಬೆನ್ನು ಜಕ್ಕಲ್ಲು ಸಿಗಲ್ಲ. ನೀವೇನು ಮಾಡಬೇಕು ಅಂದರೆ, ನಾವು ಹಲ್ಲು ಜ ಪೇಸ್ಟ್ ಬ್ರಷ್ ಇದೆಯಲ್ಲ, ಆ ಬ್ರಸ್ಸಲ್ಲಾದರೂ ಸರಿಯೇ, ಕೈಯಲ್ಲಾದರೂ ಕೈಯಲ್ಲಿ ಕರೆದು ಇನ್ನೊಂದು ಕಡೆ ಹಚ್ಚಿದ್ರೆ ಅಲರ್ಜಿ ಜಾಸ್ತಿ ಆಗುತ್ತೆ. ಆ ಬ್ರಸ್ಸಲ್ಲಿ ಸ್ವಲ್ಪ ಅದನ್ನ ಶೇಕ್ ಮಾಡಿ ಉಜ್ಬಿಡಿ. ಉಜ್ಬಿಟ್ಟು ಸ್ವಲ್ಪ ಗಾಯ ಆಗೋ ಥರ ಆದಮೇಲೆ ಇದನ್ನ ತಗೊಂಡು ಅದ್ರ ಮೇಲೆ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡ್ಮೇಲೆ ನೈಟ್ ಅಂಟಿಸ್ಕೋಬೇಕು, ಬೆಳಗ್ಗೆ ತೊಳೆದ್ಬಿಡ್ಬೇಕು. ಒಂದು ದಿನಕ್ಕೆ ಒಂದೇ ಸರಿ ಒಂದು ನಾ ಮೂರು ದಿನ ಹಚ್ಚಿ, ಮೂರು ದಿನ ಹಚ್ಚೋಷ್ಟರಲ್ಲಿ ಸಂಪೂರ್ಣವಾಗಿ ನಿಮಗೆ ಅದು ಚಕ್ಲ ಎಲ್ಲ ಒಣಗೋಗುತ್ತೆ. ಒಣಗಿದ ಮೇಲೆ ಸ್ವಲ್ಪ ಉರಿತದೆ ಹಚ್ಚಿದಾಗ, ಪರವಾಗಿಲ್ಲ, ಉರಿ ಬಂದರೂ ಪರವಾಗಿಲ್ಲ. ಆಮೇಲೆ ಮೂರು ದಿನ ಆದಮೇಲೆ ಮೂರು ದಿನ ಹಚ್ಚಿ, ಒಂದೊಂದು ದಿನ ಒಂದಕ್ಕೊಂದೇ ಡೇ ನೈಟು ಹಚ್ಬಿಟ್ಟು ಮಲ್ಕೊಳ್ಳಿ, ಬೆಳಗ್ಗೆ ಸ್ನಾನ ಮಾಡಿ ಆಯಿತಾ. ಮೂರು ದಿನ ಆದಮೇಲೆ ಬಿಟ್ಬಿಡಿ. ಆಮೇಲೆ ಒಂದು ನಾಲ್ಕೈದು ದಿನಕ್ಕೆ ಅದು ಗಾಯ ಆಗಿ ಆ ಚಕ್ಲ ಪೂರ್ತಿ ಒಣಗಿ ಎಡ್ದೋಗುತ್ತೆ. ಆಮೇಲೆ ಲೈಫ್ ಲಾಂಗ್ ಆ ಹುಳನೂ ಇರಲ್ಲ, ಸತ್ತೋಗುತ್ತೆ. ತುಂಬ ಅದ್ಭುತವಾದಂಥ ಔಷಧಿ, ಇದನ್ನ ಮಾಡ್ಕೊಳ್ಳಿ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.